ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡುತ್ತಿದ್ದೀರಿ Manju stories. RCB ಮತ್ತು ಪಂಜಾಬ್ ಕಿಂಗ್ಸ್ ನಡುವಿನ ಐಪಿಎಲ್ 2025ರ 71ನೇ ಪಂದ್ಯದಲ್ಲಿ ಆರ್ಸಿಬಿ ತಂಡವು ಪಂಜಾಬ್ ಅನ್ನು ಹೀನಾಯವಾಗಿ ಸೋಲಿಸುವ ಮೂಲಕ ಇತಿಹಾಸವನ್ನು ಸೃಷ್ಟಿಸಿತು. ಪಂಜಾಬ್ ನೀಡಿದ 102 ರನ್ಗಳ ಗುರಿಯನ್ನು ಆರ್ಸಿಬಿ ಸುಲಭವಾಗಿ ಬೆನ್ನಟ್ಟಿತು. ಆರ್ಸಿಬಿ 3 ಓವರ್ಗಳಲ್ಲಿ ಕೇವಲ 17 ರನ್ ನೀಡಿ 3 ವಿಕೆಟ್ ಪಡೆದ ಸುಯಶ್ ಶರ್ಮಾ ಅವರಿಗೆ ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನು ನೀಡಲಾಯಿತು. ಆದರೆ ವಿರಾಟ್ ಕೊಹ್ಲಿಯನ್ನು ಶ್ಲಾಘಿಸಿ ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನು ಅವರಿಗೆ ಅರ್ಪಿಸಿದ ಶರ್ಮಾ ಅವರ ನಡವಳಿಕೆಯು ಎಲ್ಲರ ಹೃದಯವನ್ನು ಗೆದ್ದುಕೊಂಡಿತು. ಪಂದ್ಯದ ಆರಂಭದಿಂದಲೂ ಆರ್ಸಿಬಿ ತಂಡವು ಬೌಲಿಂಗ್ನಲ್ಲಿ ಪ್ರಾಬಲ್ಯ ಸಾಧಿಸಿತು. ಯಶ್ ದಯಾಲ್, ಭುವನೇಶ್ವರ್, ಹೇಜಲ್ವುಡ್ ಮತ್ತು ಸುಯಶ್ ಶರ್ಮಾ ಅವರ ಉತ್ತಮ ಬೌಲಿಂಗ್ನಿಂದ ಪಂಜಾಬ್ ತಂಡದ ಬ್ಯಾಟಿಂಗ್ ಲೈನ್ ಅಪ್ ಕುಸಿಯಿತು. ಸುಯಶ್ ಶರ್ಮಾ ಅವರು 3 ಓವರ್ಗಳಲ್ಲಿ ಕೇವಲ 17 ರನ್ ನೀಡಿ ಮೂರು ಪ್ರಮುಖ ವಿಕೆಟ್ಗಳನ್ನು ಪಡೆದರು. ಇದರಲ್ಲಿ ಶಶಾಂಕ್ ಸಿಂಗ್, ಮುಷೀರ್ ಖಾನ್ ಮತ್ತು ಸ್ಟೋಯ್ನಿಸ್ ಅವರ ವಿಕೆಟ್ಗಳು ಸೇರಿವೆ. ಪಂದ್ಯಶ್ರೇಷ್ಠ ಪ್ರಶಸ್ತಿ ಪಡೆದ ನಂತರ ಸುಯಶ್ ಶರ್ಮಾ ಅವರು ತಮ್ಮ ಪ್ರಶಸ್ತಿಯನ್ನು ವಿರಾಟ್ ಕೊಹ್ಲಿಗೆ ಅರ್ಪಿಸಿ ಮಾತನಾಡಿದರು. ಇಂದಿನ ಗೆಲುವು ನಮ್ಮೆಲ್ಲರಿಗೂ ಬಹಳ ಮುಖ್ಯ. ಆದರೆ ನಾವು ಕ್ವಾಲಿಫೈಯರ್ ಆಡಲು ಬಂದಂತೆ ಆಡಲಿಲ್ಲ. ನಾವು ಸೀಸನ್ ಪೂರ್ತಿ ಆಡಿದ ರೀತಿಯಲ್ಲಿಯೇ ಆಡಲು ಬಂದೆವು. ವಿರಾಟ್ ಕೊಹ್ಲಿ ಭಾಯ್ ಪಂದ್ಯಕ್ಕೆ ಮೊದಲು ನಡೆದ ಸಭೆಯಲ್ಲಿ ಯಾವುದೇ ಆಟಗಾರನು ಕ್ವಾಲಿಫೈಯರ್ ಸೆಮಿಫೈನಲ್ನಂತೆ ಒತ್ತಡವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳಬಾರದು ಎಂದು ಹೇಳಿದ್ದರು. ಈಗ ನಾವು ಸಹಜ ಆಟವನ್ನು ಪ್ರದರ್ಶಿಸಬೇಕು. ರಜತ್ ಭಾಯ್ ಇಂದು ನಾಯಕರಾಗಿದ್ದರು. ಅವರಿಬ್ಬರಿಂದಲೂ ನನಗೆ ತುಂಬಾ ಬೆಂಬಲ ಸಿಕ್ಕಿತು. ನಾನು ಒಂದೇ ಓವರ್ನಲ್ಲಿ ಎರಡು ವಿಕೆಟ್ಗಳನ್ನು ಪಡೆದಾಗ ನನಗೆ ಅದು ತಿಳಿದಿರಲಿಲ್ಲ. ನನ್ನ ತಂಡಕ್ಕಾಗಿ ನಾನು ಪಡೆದ ಆ ಎರಡು ಮೂರು ವಿಕೆಟ್ಗಳು ತುಂಬಾ ಪರಿಣಾಮಕಾರಿಯಾಗಿದ್ದವು. ಆದರೆ ನಮ್ಮ ತಂಡ ಗೆದ್ದಿದ್ದರೆ ಅದು ಒಗ್ಗಟ್ಟಿನ ಪ್ರದರ್ಶನ, ಪ್ರತಿಯೊಬ್ಬ ಆಟಗಾರನ ಬ್ಯಾಟ್ ಮತ್ತು ಪ್ರತಿಯೊಬ್ಬ ಆಟಗಾರನ ಚೆಂಡಿನಿಂದ ಬಂದ ಸಾಮೂಹಿಕ ಪ್ರಯತ್ನದಿಂದಾಗಿ. ಆರ್ಸಿಬಿ ತಂಡ ಗೆದ್ದಿದೆ ಮತ್ತು ಆರ್ಸಿಬಿಯಲ್ಲಿ ನಾವು ಯಾವುದೇ ಒಬ್ಬ ಆಟಗಾರನನ್ನು ಹೀರೋ ಮಾಡಲು ಇಷ್ಟಪಡುವುದಿಲ್ಲ. ನಾವು ಸಂಪೂರ್ಣ ತಂಡ ಮತ್ತು ಇಡೀ ತಂಡ ನಿರಂತರವಾಗಿ ಗೆದ್ದರೆ ಕ್ರೆಡಿಟ್ ಎಲ್ಲರಿಗೂ ಸಮಾನವಾಗಿ ಹೋಗುತ್ತದೆ. ಆದರೆ ನೀವು ನನ್ನನ್ನು ಕೇಳಿದರೆ, ಮೈದಾನದಲ್ಲಿ ನನ್ನ ನಿಜವಾದ ಪಾತ್ರವನ್ನು ಹೊರತರುವಲ್ಲಿ ನನಗೆ ಸಾಕಷ್ಟು ಸಹಾಯ ಮಾಡಿದ ನನ್ನ ನಿಜವಾದ ನಾಯಕ ವಿರಾಟ್ ಕೊಹ್ಲಿಗೆ ನಾನು ಈ ಪ್ರಶಸ್ತಿಯನ್ನು ನೀಡಲು ಬಯಸುತ್ತೇನೆ. ಅವರು ಇಲ್ಲದಿದ್ದರೆ ನಾನು ಈ ವಿಕೆಟ್ಗಳನ್ನು ತೆಗೆದುಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ ಎಂದು ಹೇಳಿದರು. ಸುಯಶ್ ಶರ್ಮಾ ಅವರ ಈ ಮಾತುಗಳು ವಿರಾಟ್ ಕೊಹ್ಲಿ ಬಗ್ಗೆ ಅವರ ಗೌರವವನ್ನು ಮತ್ತು ತಂಡದ ಒಗ್ಗಟ್ಟಿನ ಮನೋಭಾವವನ್ನು ಎತ್ತಿ ತೋರಿಸುತ್ತದೆ. ಆರ್ಸಿಬಿ ಈಗ ಫೈನಲ್ ತಲುಪಿದ್ದು, ಈ ಬಾರಿಯ ಐಪಿಎಲ್ ಪ್ರಶಸ್ತಿಯನ್ನು ಗೆಲ್ಲಲು ಸಜ್ಜಾಗಿದೆ. ಇನ್ನು ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ.